ಅಯ್ಯಯ್ಯ, ಸೀನಪ್ಪಲ್ಲ ಅದು ಹಂಗೆ ಓಡಿ ಬರಕತ್ತಾನ. ಅಯ್ಯೋ, ಅಲ್ಲಿ ನೋಡಲ್ಲಿ, ಅವನ ಅಕ್ಕಂಗ್ಯಾರು ಓಡಿ ಬರಕತ್ತಾರ. ಏನಾಗಿದ್ದಿತ್ತು? ಅಯ್ಯೋ ಅಯ್ಯೋ. ಏ ಸೀನಪ್ಪ, ಯಾಕೆ ಹಂಗ ಓಡಕತ್ತಿದಿ? ಏನಾತ? ತಿಂತಡ್ರಿ ಶೇಷಣ್ಣಾರ, ಬಂದ್ ಹೇಳ್ತೀನ್ರಿ. ಯವ್ವ ವಿಮಲಿ, ನಿರ್ಮಲಿ, ಬರ್ರಿ. ಅಯ್ಯಯ್ಯಯ್ಯ ಅಯ್ಯ, ಯಾಕ ಏನಾತ? ಎದಕ್ ಅಳಕತ್ತೀರಿ ಎಲ್ಲಾರು? ಹಿಂಗ್ಯಾಕ್ ಓಡಿ ಹೊಂಟ್ರಿ ಹೊಸರು? ಏನಾತ?
ಏನ್ ಹೇಳಪ್ಪ ನಾನು ಶೇಷಣ್ಣ, ಏನ್ ಹೇಳಿ? ನನ್ನ ಹಣೆ ಬರ್ದಕ್ ಚಲೋ ಸೊಸಿ ಸಿಗ್ಲಿಲ್ಲ ಯಪ್ಪ. ಇಲ್ಲಡ ಉಂಡ್ಯಾಗ ಕಳ್ಳಿ ಹಾಲು ಕಲಿಸ್ ಕಟ್ಬಿಟ್ಟಾಳೋ ಯಪ್ಪ ನನ್ ಸೊಸಿ. ಹೊಟ್ಟೆಲ್ಲ ಉರಿಯಾಕತ್ತೋ, ಎದಿ ಉರಿತೈತಿ, ಸಾಯ್ತೀನೋ ಶೇಷಣ್ಣ. ಮಲ್ಲಯ್ಯ ಅಜ್ಜದ ನನ್ನ ಡಾಕ್ಟ್ರು ಕರಿಯೋ ಯಪ್ಪ, ದವಾಖಾನಿಗೆ ಹೊಂಟಿವಿ, ಸಾಯ್ತೀನಿ.
ಛೇ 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 ಛೇ. ಈಗ ಒಂದಿಟ್ಟು ಮಳಿ ಹೊರಪಾಗೈತಿ, ಹೋರಿ ಹೊಲಗುಳಿಗೆ ಹೋಗ್ರಿ. ಹೋಗ್ಬಿಡ್ತಾನ ಅವನು ಇನ್ನ, ಮತ್ ಬ್ಯಾರೆ ಊರಿಗೆ ಹೋಗ್ಬೇಕಲ್ಲವ, ಹೋಗ್ಬಿಡ್ತಾನ. ಓಡ್ರಿ ಓಡ್ರಿ.
ನಾನ್ ದಪ್ಪ ಅದೀನಲ್ರಿ, ನಂಗ್ ನಿಮ್ಮಂಗ ಲಘು ಲಘು ಬರಕ ಬರ್ಲಿಲ್ಲ. ಅತ್ತಿಯಾರ ಬರ್ರಿ ಬರ್ರಿ, ಹೋಗಂ ಬರ್ರಿ, ಬಡ ಬಡ ಬರ್ರಿ.
ಅಲ್ಲ ಯವ್ವ ಲಕ್ಷ್ಮಿ, ಇದು ನೀ ಮಾಡಿದ್ ಸರಿ ಅಲ್ಲ ಬಿಡವ್ವ. ಅಲ್ಲ ಪಾಪ ವಯಸ್ಸಾಗಿರೋ ಮುದುಕಿಗೆ ನೀನು ಇನ್ನೂ ಕೊಡ ತಗೊಂಡ ನಾದ್ನೇರವು, ಅವ್ರಿಗೆ ಹೋಗಿ ಹೋಗಿ ಇಸ ಹಾಕಿ ಉಂಡಿ ಕೊಟ್ಕಶಿ ಅಂತಲ್ಲ ಯವ್ವ, ನಿನಗಿದು ಸರಿಯೇನ ಮಗಳ? ನಾನು ಇನ್ನೇನು ಅನ್ಕೊಂಡಿದ್ ಬಿಡ ಯವ್ವ. ನೋಡ, ಅಲ್ಲಿ ನಾಲ್ಕು ಮಂದಿ ನರಳಾಡೋದ್ ನೋಡಕ್ ಆಗೋಲ್ದಾಗೈತಿ. ಎಂತಾಕಿ ಬಿಡ ಲಕ್ಷ್ಮಿ ನೀನು.
ಯಪ್ಪ ಕಾಕ, ಎಂತ ಮಾತಂದೆ ಯಪ್ಪ? ನಾನ್ ವಿಷ ಕೊಟ್ಟಿನಂತ ಯಾರಂದ್ರ ಯಪ್ಪ ನಿನಗ? ಇಲ್ಲ ಕಾಕ, ಅದು ಯಪ್ಪ ಶೇಷಣ್ಣ, ಆಕೆ ಅದು ಇದಂತ ಹೇಳ್ತಾಳ, ಅದನ್ನ ಕೇಕಿನ್ ಕುಂದ್ರತೀಯನ ಯಪ್ಪ? ನಾ ಸತ್ನಂದ್ರ ನಮ್ಮ ಅಂತನ ಪೂರ ಹೋಗುತ್ತಲ್ಲೋ. ನಾಲ್ಕು ಮಂದಿಗೂ ಇಸ ಕೊಟ್ಟು ಸಾಯಿಸ್ಬೇಕಂತ ನಿರ್ಧಾರ ಮಾಡ್ಬಿಟ್ಟಾಳೋ ಈಕಿ. ಹಡಿಬಿಟ್ಟಿ, ಊರ್ ಹಡಿಬಿಟ್ಟಿ ಬೋಸುಡಿ, ಎಲ್ಲ ನಿನ್ನಿಂದಲೇ ಆಗಿದ್ದು. ಡುಬಲಿ, ಊರ್ ಡುಬಲಿ. ಯವ್ವ, ಎದಿ ಉರಿತೈತ್ರು, ಹೊಟ್ಟೆ ಉರಿತೈತ್ರು, ಯಾರ ಕಾಪಾಡ್ರು. ಯವ್ವ, ಸಾಯ್ತೀನಿ ಸಾಯ್ತೀನಿ, ಯವ್ವ ಸಾಯ್ತೀನಿ. ಬಾಲೋ ಸೀನಾ, ಸಾಯ್ತೀನಿ ಬಾಲೋ ಯಪ್ಪ. ಯಪ್ಪ, ನನ್ನ ಮಕ್ಕಳ ಮದುವೆ ಮಾಡ್ಬೇಕಿನ್ನ, ಅಮ್ಮ ಮಕ್ಕಳ ಕಾಣ್ಬೇಕು. ಬಾಲೋ ಸೀನಾ, ಈಕಿ ಚಂದ ಮಾಡ್ಲಿ, ಈಕಿ ದುಗ್ದು ಹುಡ್ಗಿ ಉಣ್ಲಿ, ಈಕಿನ್ ಸುಡ್ಗಾಡಕ್ ಸುರಿ ಬರ್ಲಿ ಯಪ್ಪ. ಯಾರ ಬರ್ರು, ಕಾಪಾಡ್ರು. ನನ್ನ ಪೂರ ಕುಟುಂಬಕ್ಕ ಈ ಸಾಯ್ತಾಳು. ಅತ್ತಿಯರ, ಏನ್ ಮಾತಾಡ್ತೀರಿ? ಥು, ಹೇಳಿದ್ರು ಪದ್ಮಕ್ಕ ಹೇಳಿದ್ಲು. ಆದ್ರೂ ನಾ ಬಂದ್ ನೋಡ್ರಿ, ನನ್ ಚಪ್ಪಲಿ ತಗೊಂಡ್ ನಾ ಹುಡ್ಕೋಬೇಕು. ಏನಾರ ಮಾಡ್ಕರಿ ನೀವು, ಏನಾರ ಮಾಡ್ಕರಿ.
ಯವ್ವ ನಡ್ರಿ ನಡ್ರಿ, ಯಾಕೆ ಮಾತಾಡ್ತೀರಿ ಸುಮ್ಮನೆ ನಡ್ರಿ. ಅವನು ಮತ್ತೆ ಡಾಕ್ಟರ್ ಹೋಗ್ಬಿಡ್ತಾನೆ, ನಡ್ರಿ. ಅಲ್ಬೇ ಯವ್ವ, ಪಾಪ ಏನ್ ಮಾಡಿದ್ಲು ಬೇ ಲಕ್ಷ್ಮಿ? ತಿಂದು ಗಿಂದಿವಂತಂದು ತಪ್ಸಕಂತನ ಬಂದ್ಲಲ್ಬೇ, ಅಂತಕಿಗೂ ಹಿಂಗ ಅನ್ಬೋದನ್ ಬೇ ಯವ್ವ ನೀನು? ಏನ್ ಬೇ ನೀನು? ಆಕಿಗೆ ನೀನ ವಿಷ ಹಾಕಿ ಆಕಿ ಮೇಲೆ ಹಾಕೋದು ಎಷ್ಟು ಸರಿ ಬೇ ಯವ್ವ?
ಈಗ ಅರ್ಥ ಆಕತೈತಿ, ಇಷ್ಟು ದಿನನೂ ನೀನ್ ಇದನ್ನ ಮಾಡ್ಬಿಟ್ಟಿದ್ದಿ. ಎಲ್ಲಾನು ನೀ ಮಾಡಿ ಅಕ್ಕಿ ಮೇಲೆ ಹಾಕಿ ಹಾಕಿ ಆಕಿ ಮಾಡ್ಯಾಳ ಅಂತ ಹೇಳಿ ನನ್ನ ಕೈಲಿ ಅಕ್ಕಿನ ಹೊಡೆಯೋದು ಬಡಿಯೋದು ಮಾಡಿಸಿ ಕೊನೆಗೂ ಗಂಡ ಹೆಂಡತಿ ದೂರಗಂಗ್ ಮಾಡ್ಬಿಟ್ಟಲ್ಲ ಬೇ ನೀನು.
ಅಯ್ಯ, ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ. ಇಂಥ ಹೊತ್ನ್ಯಾಗನು ನಿನಗ್ ನಿನ್ ಹೆಂಡತಿ ಹತ್ತೆತ್ತದಲ್ಲೋ ರಾಡ್ಯಾ. ಮೊದ್ಲ ಜೀವ ಉಳಿಸೋಣ ಬಾರ್ಲೋ ಊರ್ ಬಾಡ್ಯಾ. ಹಾಟ್ಯಾನ ಒಯ್ದು ದವಾಖಾನಿಗೆ ಹೋಗುಂಬಾ. ನೀ ಎಂತ ಮಗ ಅದಿಲ್ಲೋ, ಈಗುನು ಹೆಂಡತಿ ಪರವಾಗಿ ಮಾತಾಡ್ತೀಯಲ್ಲೋ. ನಿನ್ ಚಂದ ಮಾಡ್ಲಿ, ನಿನ್ ಒಳವಾಡ್ಲಿ. ಇವ ಬಾಬೆ, ಯವ್ವ ಬಾಬೆ, ಹೋಗಂ ಬಾಬೆ. ಸಾವಿತ್ರಕ್ಕ ಗಂಡು ಅಂತ ನನಗ. ಯವ್ವ, ಏನು ಕಂಡಿಲ್ಲ. ಹಂಗ ಸತ್ರ ನಾ ಏನ್ ಮಾಡ್ಲಿ? ಯವ್ವ ಬಾಬೆ, ಎದೆ ಉರಿತಿದ್ ಬಾಬೆ. ನೀವು ಮಾತಾಡ್ಕೊಂಡ್ ನಿಂದ್ರವ, ನಾ ಮೊದ್ಲು ದವಾಖಾನಿಗೆ ಹೋಗ್ತೀನಿ. ಉಪ್ಪಿನ ನೀರು ಕುಡು ವಾಂತಿ ಮಾಡ್ಕೊಂಡ್ರೆ ಇಸ ಆಗುತ್ತಂತ. ಯವ್ವ, ಯಾರ ಉಪ್ಪು ಕೊಡ್ರೆ, ಉಪ್ಪು. ಬಾಲ ನಿನಗೈತ್ ಬಾಲ ನಿನಗ. ನಿನಗೇಂತ ಬೇಕಾದ್ಲ ರಾಡ್ಯ.
ಶೇಷನ್ ಮಾವ, ನನ್ನ ಹೆಂಡ್ತಿ ವಿಷ ಹಾಕಿಲ್ಲಪ್ಪ. ಇದು ಇವತ್ತು ಕರೆ ಹೇಳಕತ್ತೀನಿ ನೋಡು, ಯಾಕಂದ್ರ ಉಳಿತೀವ ಸಾಯ್ತೀವ ಗೊತ್ತಿಲ್ಲ. ನಿನ್ನ ಮುಂದೆ ಕರೆ ಹೇಳೋಕ್ಕಿ ನಾನು. ನಮ್ಮ ಅವನ ನಾಲ್ಕು ಮಂದಿಗೂ, ನನ್ನ ಮೊದಲೇ ಹೆಂಡತಿಗೆ, ನಾನು ಎರಡನೇ ಹೆಂಡತಿ ಆಕಿ ಮಕ್ಕಳಿಗೆ ಕಳ್ಳಿ ಹಾಲು ಕಳಿಸಿ ಉಂಡಿ ತರಿಸಿ ನಮ್ಮ ಈರಣ್ಣನ ಕೈ ಕೊಟ್ಟು ತಿನ್ನ ಕೊಟ್ಟಿದ್ದು ನಮ್ಮವ್ವ. ಅದ ಕೊಡಕ್ಕೆ ಕೊಟ್ಬಿಟ್ಲು. ನನಗೆ ಗೊತ್ತಿಲ್ಲಾರ್ದಂಗ ಹೋಗಿ ಕಸ್ಕೊಂಬರಕ್ಕೆ ಹೋದ್ ನಾನು. ಕಸ್ಕೊಂಬರಕ್ಕೆ ಹೋದ್ರ ಹೋಗಿ ಮನೆಗೆ ತಗೊಂಬಂದು ತೊಗೊಂಬರತ್ಲಿಗೆನೆ ಇವ್ರು ನನ್ನ ಕೈಯಂಗೆ ಕಸ್ಕೊಂಡ್ ತಿಂದ್ಬಿಟ್ರು. ತಿಂದು ಹಿಂಗೆ ಹೆಂಗೆ ಎಲ್ ತಂದ್ರಿ ಏನಂತ ಗೊತ್ತಾಗತ್ತೆ. ಅಷ್ಟಂತ್ಲೆ ನನ್ನ ಹಿಂತಿ ಬಂದು ಹಿಂಗೆ ಹಿಂಗೆ ಅಂತಲ್ಲ ಅಂತ ನತ್ಲಿಗೆನ ಕಳ್ಳೇಲಿ ಹಾಕಿದ್ನಂತ ನಮ್ಮ ಮೌನ ಒಪ್ಕೊಂಡಾಳ. ಈಗ ನಿಮ್ಮ ಮುಂದೆ ಊರನರ ಮುಂದೆ ಹಿಂಗೆ ನಾಟಕ ಮಾಡ್ತಾಳ. ಯಪ್ಪ ಮಾವ, ಹಂಗೇನ್ರ ನಾ ಉಳಿದ್ನಂದ್ರ ಮಾವ ಚಲೋ, ಉಳಿಲಿಲ್ಲ ಅಂದ್ರಪ್ಪ ಏನು ಮಾಡೋದು ನೋಡು. ಊರನರೆಲ್ಲರೂ ಸೇರಿ ಚಂದಾಗ ನಮ್ದು ಹಾಂ ಮಾಡಿಬಿಡ್ರಪ್ಪ, ನಮ್ದು ಅಂತಿಮ ವಿಧಿವಿಧಾನ ಮಾಡಿಬಿಡ್ರಿ. ಅಯ್ಯ, ಹಂಗನಬೇಡ ಶೀನ, ಏನಾಗುದಿಲ್ಲ, ಹೋಗ್ ಸರಸರ ಹೋಗು. ಆಕಿ ನಿಮ್ಮ ತಂಗಿ ಅಂದಂಗನ ಆ ಕಳ್ಳಿ ಹಾಲಿಗೆ ಉಪ್ಪಿನ ನೀರ ಮದ್ದು. ಬಡ ಬಡ ಹೋರಿ, ಏನಾಗುದಿಲ್ಲ, ಹೋರಿ ಹೋರಿ. ಹ್ಞೂ ಮಾವ. ಒಂದ್ ಸ್ವಲ್ಪ ನಾಲ್ಗೆ ತೆಗಿಯಪ್ಪ ನೋಡೋಣ. ಹಂಗ ನಿಮ್ಮ ಅಮ್ಮನ ತೊಡಿ ಮೇಲೆ ಮಕ್ಕೊಂಡು ಒಳ್ಳಾಡಿದ್ರೆ ನಾನು ಏನು ಮಾಡ್ಲಿ? ತೆಗಿ ಒಂದಿಟ್ಟು ಬಾಯಿ, ಏ ಹುಡುಗ.
ಏಯಪ್ಪ ಡಾಕ್ಟ್ರ, ಅದೇನೋ ನೀನ್ ಹೆಣ ಎತ್ಲಿ, ಅದೇನೋ ಡಾಕ್ಟ್ರ, ನೆಗದ್ ಬಿದ್ ನೆಲಿಕೆಗೆ ನೀನ್ ಅದೇ ಇಲ್ಲೋ ಡಾಕ್ಟ್ರ.
ಯಾರ್ದು? ಯಾರ್ ಬೇದ? ಏನ ನನ್ನನ್ನ ಸಾಯ ಹೊಡೆದು ನೀವೇನು ಊರಾಗ ಏನು ನೀವ ಇರ್ಬೇಕಂತ ಮಾಡ್ರಿ? ನೀವ ಡಾಕ್ಟರ್ ಗಿರಿ ಮಾಡ್ತೀರಾ? ಒಳ ಬರ್ರಿ, ಹಾಗೆ ಕಲ್ ಬಾಕ್ಲ ಮುಂದೆ ಒದರ್ತೀರಿ. ಏ ಒಬ್ರೊಬ್ರು ಬರ್ರಿ, ಏನಿದು ನಾಲ್ಕು ಮಂದಿ ಹಿಂಗ್ ಬರಕತ್ತೀರಲ್ಲ ಒಳಗ, ಏನಾಗೈತಿ ಏನಾತ?
ಯಪ್ಪ ಡಾಕ್ಟ್ರ, ಏನ್ ಹೇಳೋ ಏನ್ ಹೇಳಿ, ಸಾಯಕತ್ತೀನಿ, ಮೊದ್ಲು ಬದುಕ್ಸು ನನ್ನ, ಬದುಕ್ಸು.
ಛೇ ಛೇ ಛೇ, ಏನ್ ಆಗೈತಿ ಅಂತ ಹೇಳಿದ್ರ, ಎದಕ್ ಸಹಾಯಕತ್ತೀರಿ ಅಂತ ಹೇಳಿದ್ರ ನಾವು ಬದುಕಿಸ್ತೀವಿ. ಏನು ಒಸ್ರು ಸೇರಿ ಹೊಲ ಕೊಡೆ ಎಣ್ಣೆ ಕುಡ್ದಿರನ? ಏನಾಗೈತಿ?
ನಾವ್ ಯಾಕೆ ಕುಡಿಯೋನೋ ಯಪ್ಪ ಡಾಕ್ಟ್ರ, ನಾವ್ ಯಾಕೆ ಕುಡಿಯೋನೋ? ನನ್ ಸೊಸಿ ಹಾಳಾದಕ್ಕಿ ಹಾಳಾದಕ್ಕಿ.
ಬುಂದೆ ದುಂಡ್ಯಾಗ ಕಲಿಸಿ ಕೊಟ್ಬಿಟ್ಲು, ತಿಂದು ಬಿಟ್ಟಿವೋ ಯಪ್ಪ. ಬದುಕ್ಸೋ ದಬ್ಬಡ, ಬದುಕ್ಸೋ ಲೋ ಡಾಕ್ಟ್ರ, ಬದುಕ್ಸೋ ಯಪ್ಪ. ಮೊದ್ಲು ನನ್ನ ನೋಡು, ವಯಸ್ಸಾಗಿರಕ್ ನಾನು ಸತ್ತಕ್ಕಿನಿ. ಮೊದ್ಲನ್ ನೋಡು, ಹೊಟ್ಟಿರ್ತೈತಿ, ಎದೆ ಉರಿತೈತಿ, ಉಸಿರಾಡ್ಸಕ್ ಆಗೋಲ್ದು ಯಪ್ಪ. ಸಾಯ್ತೀನೋ ಸಾಯ್ತೀನಿ.
ಮುಚ್ಚ ಬಾಯ್, ನಾನು ನೋಡಕತ್ತೀನಿ, ಏನಾಗೈತೆ ಅಂತ ಹೇಳ್ತಿ ಇಲ್ಲ? ಏನಿಲ್ರಿ ಡಾಕ್ಟ್ರ, ಉಂಡ್ಯಾಗ ಕಳ್ಳಿ ಹಾಳು ಕಲ್ಸಿದ್ದನ್ನ ತಿಂದ್ಬಿಟ್ಟಿವಿ ನಾಲ್ಕು ಮಂದಿ, ಅದಕ್ಕೆ ಎದಿ ಉರಿಯಾಕತ್ತೈತಿ. ಹೌದನಪ್ಪ? ಯಾವುದು ಕಳ್ಳಿ ಗಿಡ? ನಾಲ್ಕೈದು ನಮೂನಿ ಕಳ್ಳಿ ಗಿಡ ಅದಾವು. ನೀವು ಯಾ ಕಳ್ಳಿ ಗಿಡದ ಹಾಲು ಕುಡ್ದಿರಿ? ಅದು ಬೇಕಲ್ಲ. ಅದು ಹೇಳಿದ್ರೆ ನೀವು ಏನಾರ ಮಾಡ್ಬೋದು. ಹೋರಿ, ನಿಮ್ಮ ಸೊಸಿ ಕರ್ಕೊಂಬೋರಿ.
ಆಕಿನ ಯಾಕೆ ಕರ್ಕೊಂಬರನ್ರಿ? ಆಕಿನ್ ಡಾಕ್ಟರ್ ತಿನ್ರಿ. ನೀವ್ ನೋಡ್ರಿ ಡಾಕ್ಟರ್, ಹೊಟ್ಟೆ ಎಲ್ಲ ಉರಿಯಾಕತ್ತೈತ್ರಿ, ವಾಂತಿ ಬಂದಂಗ ಆಗತ್ರಿ, ಕಣ್ಣೆಲ್ಲ ಮಂಜ್ ಮಂಜಾಗಿ ಕತ್ಲು ಗುಡ್ಸಾಕತ್ತೈತ್ರಿ ಕಣ್ಣಿಗೆ. ಡಾಕ್ಟ್ರ, ಕಾಪಾಡ್ರಿ.
ಅಲ್ಲಮ್ಮ, ವಿಷ ಇರೋದು ಕಳ್ಳಿ ಹಾಲನ್ ಯಾವುದು ಅಂತ ಗೊತ್ತಾದ್ರೆ ನಾನು ನನಗೆ ನಿಮ್ಗೆ ಟ್ರೀಟ್ಮೆಂಟ್ ಕೊಡಕ್ಕೆ ನಂಗೆ ಅನುಕೂಲ ಆಗುತ್ತಮ್ಮ. ಹೋರಿ, ಅವ್ರು ಯಾ ಕಳ್ಳಿ ಹಾಲಿನ ಗಿಡದ ಮಾತು ಅದಾಳ ಇಲ್ಲಿ ಊರಾಗ ಅದಾಳಂತ ಕರ್ಕೊಂಬರ್ರಿ.
ಅಯ್ಯೋ ಡಾಕ್ಟ್ರ, ಆಕೆ ಯಾಕ್ರಿ? ನಾನ ತಂದಿನ್ರಿ ಕಳ್ಳಿ ಹಾಲು. ಅವು ಉದ್ದುದಕ್ಕಿರ್ತಾವಲ್ರಿ ಡಾಕ್ಟ್ರ, ಆ ಗಿಡದ್ರಿ.
ಆ ಗಿಡದ್ದ? ಅಯ್ಯೋ.
ಅಯ್ಯಯ್ಯೋ ಅಯ್ಯೋ ಅಂತೀಯಲ್ಲೋ, ಅಂದ್ರೆ ನಾವು ಯಾರು ಉಳಿಯಲ್ಲನಪ್ಪ ಡಾಕ್ಟ್ರ. ಅಯ್ಯಯ್ಯೋ ಸೀನಾ, ನಾಲ್ಕಕ್ಕೆ ನಾಲ್ಕು ಮಂದಿ ಸಾಯ್ತೇವಲ್ಲೋ.
ಅಥು, ಮುಚ್ಚಮ್ಮ ಬಾಯಿ. ಏನಮ್ಮ ಅದು ಬಾಯಿ? ಏನಮ್ಮ ಅದು? ಮೈಕ ಬೇಡಲ್ಲಮ್ಮ ನಿನಗೆ. ಮುಚ್ಚ ಬಾಯಿ. ನಾ ಏನ್ ಹೇಳ್ತೀನಿ ಪೂರ ಕೇಳಿಸ್ಕೊ. ಇವಳ.
ಹಂಗನ್ಬೇಡು ಡಾಕ್ಟ್ರ, ಸಾಯರಿಗೆ ಒಂದಿಟ್ಟು ಕಾರಣ ತೋರ್ಸ, ನಿನ್ನ ಭಯ ಮಣ್ಣಾಗ್ಲಿ ಡಾಕ್ಟ್ರ.
ಯವ್ವ ತಾಯಿ, ನೀವು ಯಾರು ಸಾಯೋದಿಲ್ಲ. ಆ ಕಳ್ಳಿ ಗಿಡ ಏನು ವಿಷ ಇರೋದಿಲ್ಲ. ನೀವು ಹಾಲಂದ್ರೆ ಏಟ್ ಬರ್ತದ ಹಾಲು? ಆ ಏಟ್ ಹಾಕಿರಿ ನೀವು? ಅದಕ್ಕೆ ನಾನು ಹೇಳಿದ್ದು ಅವ್ರು ವಿಷ ಹಾಕಿದಾರನ್ನ ಕರ್ಕೊಂಬರ್ರಿ ಅಂತ ಹೇಳಿ. ಕಳ್ಳಿ ಹಾಲಂದ್ರೆ ಏನು? ಅವೇನು ಇದು ಅನು ಆಕಳದ ಹಾಲನ್ನು ಕೆಚ್ಚಲಿ ಬಾಯಕ್ಕೆ ಜರ್ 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 ಕರ್ಕೊಂಬರಕ? ಕಳ್ಳಿ ಹಾಲಿಗೆ ಏಸ್ ಬರ್ತಾವು? ಅದಕ್ಕೆ ಕೇಳಾಕತ್ತೀನಿ.
ಡಾಕ್ಟ್ರ, ಕಳ್ಳಿ ಹಾಲ್ಗಿಡ್ದು ಒಂದ್ ಟೊಂಗಿ ಕಡ್ದು ಅಷ್ಟು ಅಂದ್ರ ಒಂದು ಗುಟ್ಟುಗ ಎರಡು ಗುಟ್ಟುಗ್ರಿ. ಸಣ್ಣ ಹುಡುಗರು ಒಂದ್ ಗುಟ್ಟು ಕುಡಿತಾರಲ್ಲ, ಅಷ್ಟ್ ಬಂದಿದ್ದವ್ರಿ. ಅಷ್ಟ ರೀ, ಒಂದ್ ಒಂದ್ ಉಂಡೆ ಕಲಿಸಿದ್ದೀನ್ರಿ.
ಅಯ್ಯೋ ಕರ್ಮ, ಅಷ್ಟಕ್ಕೆ ನಿಮಗೆ ಎದಿ ಊರು ಒಂದು ಅರ್ಧ ಗಂಟೆ ಹೊಟ್ಟೆ ಉರಿತೈತಿ, ಆಮೇಲೆ ಆರಾಮಾಗತ್ತೆ. ಅಷ್ಟಕ್ಕೂ ನಿಮಗೆ ಜಾಸ್ತಿ ಎದಿ ಹೊಟ್ಟೆ ಉರಿತೈತಿ ಅಂದ್ರೆ ಒಂದೊಂದು ಇಂಜೆಕ್ಷನ್ ಮಾಡ್ತೀನಿ, ಮಾಡಿಸ್ಕೊಂಡು ಹೋಗ್ರಿ. ನೀವೇನು ಸಾಯೋದಿಲ್ಲ.
ಯಪ್ಪ, ಸಾಯಕತ್ತೀವಿ, ಇನ್ಯಾಕೆ ಇವ್ರನ್ನ ಉಳಿಸ್ಬೇಕಂತ ಸುಳ್ಳು ಹೇಳ್ತೀನ ಡಾಕ್ಟ್ರ? ಯಾಕೆ ಸುಳ್ಳು ಹೇಳ್ತೀಯೋ? ನಿನ್ನ ಬಾಯ ಮಣ್ಣಾಕ್ಲಿ.
ಏ ಮುದುಕಿ, ಇನ್ನೊಂದ್ಸರಿ ಹಲಾಮಲ ಬಾಯ ಮಣ್ಣಾಕ್ಲಿ ಮಣ್ಣಾಕ್ಲಿ ಅಂದ್ರೆ ನಿನ್ನ ಬಾಯಾಗ ನಾನ ಮಣ್ಣಾಕಿ ಇಲ್ಲೇ ಕೂತ್ ಬಿಡ್ತೀನಿ ಕ್ಲಿನಿಕ್ನಾಗನ, ನೋಡ್ತಿರ್ಬೇಕಾರ. ನಾನು ಹೋಗ್ಲಿ ಬಿಡು ಪಾಪ, ವಯಸ್ಸಾಗಿರೋ ಮುದುಕಿ ಮಾತಾಡ್ಬಾರ್ದಂದ್ರೆ ನಿಂದು ಭಾಳ ಆತ್ ನಿಂದ. ಹೇಳಕತ್ತೀನಿಲ್ಲ, ಅಷ್ಟು ಅನುಮಾನ ಇದ್ರ ಬೇಕಾದ್ರೆ ನೋಡು, ಕಮ್ಮಿ ಆಗಲಿಲ್ಲ ಅಂದ್ರೆ ಹೇಳು. ಮನೆಗೆ ಹೋಗ್ರಿ, ಒಂದು ಗ್ಲಾಸು ಚಂದಾಗ ಜೀರಿಗಿನ ಒಂದು ಸ್ಪೂನ್ ಹಾಕ್ಕೊಂಡು ಕುದಿಸ್ಕೊಂಡ್ ಕುಡೀರಿ.
ಎದಿ ಉರಿನೂ ಕಮ್ಮಕ್ಕೈತಿ, ಹೊಟ್ಟೆ ಉರಿನೂ ಕಮ್ಮಕ್ಕೈತಿ. ಮತ್ತದು ಕಳ್ಳಿ ಹಾಲು ಕರಳಿಗಲ್ಲೆಲ್ಲ ಹತ್ತಿರ ಮತ್ತು ಉರಿಯದ ಅದು. ಡಾಕ್ಟ್ರ, ಕರೆ ಹೇಳಕತ್ತೀರೇನ್ರಿ? ಅಲ್ಲೋ ಮಾರಾಯ, ನಿಮ್ಮ ತಾಯಿಗಂಕರು ತಿಳಿಯೋದಿಲ್ಲ ಆತ. ನೀನು ಯಜಮಾನ್ ಮನುಷ್ಯ ಅದಿಯಲ್ಲೋ, ನಿನಗೂ ತಿಳಿಯೋದಿಲ್ಲನ? ನೀನು ಎಂತವದಿಯೋ ಯಪ್ಪ. ಏನಿಲ್ಲ, ಹೋರಿ ಮೂರು ಮಂದಿ ನಾಲ್ಕು ಮಂದಿ ತಲೆ ಕೆಡಿಸ್ಬಿಡ್ರಿ. ಅದು ಒಂದಿಟ್ಟು ಹತ್ತಿರುತ್ತ, ಮುಂಜಾನೆದ್ದು ಒಂದಿಟ್ಟು ಹೊಟ್ಟೆ ಜಾಡ್ಸತ್ತ, ಜಿಲಿ ಲಿಲಿ ಅನ್ನತ್ತ. ಆಟ ಬಿಟ್ರಿ ಇನ್ನೇನು ನಿಮ್ಗೆ ಆಗೋದಿಲ್ಲ. ಹೊಟ್ಟೆ ಎಲ್ಲ ಸ್ವಚ್ಛಾಗಿ ಒಂದ್ 2 ದಿನ ನಿಕ್ಷಣಕ್ಕೆ ಬೂತೀರಿ ಆಟ, ಆರಾಮಾಕಿರಿ ಹೋರಿ.
ಅಲ್ರಿ ಡಾಕ್ಟ್ರ, ಮತ್ತ ನಮಗ ಚರ್ತೊಂಡ್ ಹತ್ತಿದ್ರ ಮತ್ ಬದುಕುದರ ಹ್ಯಾಗ್ರಿ ಡಾಕ್ಟ್ರ? ನೀರೆಲ್ಲ ಹೋಗಿ ಸತ್ತರ್ರಿ ನಾವು.
ನೋಡಮ್ಮ, ಹಂಗೆ ಚರ್ತೊಂಡು ಭಾಳ ನಿನಗೆ ಹತ್ತಿತ್ತು ಅಂದ್ರ ಬಾ, ಒಂದು ಇಂಜೆಕ್ಷನ್ ಮಾಡ್ತೀನಿ, ಎಲ್ಲ ಆರಾಮಾತೈತಿ. ನೀನು ಮತ್ತೆ 2 ದಿನ ಅಂತೂ ಮತ್ತೆ ತಡ್ಕೋಬೇಕವ. ಮತ್ತೆ ನೀವು ಮಾಡ್ರೆ ತಪ್ಪಿಗೆ ನೀವು ಈಟು ಅನುಭವಿಸ್ಲಿಲ್ಲ ಅಂದ್ರೆ ಹೆಂಗ?
ನಿನ್ನ ಮನಿ ಕಾಯವಾಗ ಡಾಕ್ಟ್ರ, ನಿನ್ನ ಮನಿ ಕಾಯವಾಗ. ನಾನ್ ಹೇಳಕತ್ತೀನಿಲ್ಲ, ಅದಕ್ ಬುದ್ಧಿಲ್ಲದಕ್ಕ ನನ್ ಸೊಸಿ ಮಾಡೈತಿ ಅಲ್ಲ.
ಡಾಕ್ಟರ್, ನಾವು ಮನೆಗೆ ಹೋದ್ರೆ ನಡೀತೈತನ್ರಿ? ಒಂದು ಕೆಲಸ ಮಾಡ್ತೀನಿ, ಒಂದೊಂದು ಚೀಪ ಗುಳಿಗೆ ಕೊಡ್ತೀನಿ ನಾಲ್ಕು ಮಂದಿಗೂ. ಒಂದು ಅರ್ಧ ಗಂಟೆ ಇಲ್ಲಿ ಕುತ್ಕೊಂಡು ಚೀಪ್ರಿ ಅದನ್ನ. ಏನು ಆಮೇಲೂ ನಿಮಗೆ ಕಮ್ಮಿ ಆಗಲಿಲ್ಲ ಅಂದ್ರೆ ಬೇಕಾದ್ರೆ ಇಂಜೆಕ್ಷನ್ ಮಾಡ್ತೀನಿ. ಹಂಗೆ ಮಾಡ್ತೀರಾ? ನಾನು ಬೇರೆ ಪೇಷಂಟ್ ಅದಾವು. ನೀವು ಹಿಂಗೆ ಬಂದು ನನಗೆ ತೊಂದರೆ ಕೊಟ್ಟರೆ ನಾ ಮತ್ತೆ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಹೋಗಿ ಆ ಗುಳಿಗೆ ಬ್ಯಾಗ್ ಕುತ್ಕೋರಿ. ಕಮ್ಮಿ ಆಗಲಿಲ್ಲ ಅಂದ್ರೆ ಮುಂದೆ ಏನು ಮಾಡ್ಬೇಕಂತ ನೋಡುನಂತ. ಇಲ್ಲ ಹುಬ್ಬಳ್ಳಿಗೆ ಹೋಗುವಂತ್ರಿ ಅಂತ. ಮತ್ತು ಕರಳ್ನಾಗ ಗುಳ್ಳಿ ಗಿಳ್ಳಿ ಏನ್ರ ಆದ್ರ?
ಆತದ ಏನ್ ಕೊಡ್ತಿ ಕೊಡು ಯಪ್ಪ, ಕೊಡು, ನುಂಗ್ತೀನಿ ಕೊಡು.
ನುಂಗದಲ್ಲ ಮುದಿಗಳ್ಳಿ, ನುಂಗದಲ್ಲ, ಬರೀ ಚೀಪ್ ಬಕ್ಕ ಕುಂತ್ಕೊಂಡು ಅರ್ಧ ತಾಸು ಚೀಪು. ಕಡಿಮೆ ಆಗಲಿಲ್ಲ ಅಂದ್ರೆ ನಾನೆಲ್ಲ ನಿನಗ ಕಳಿಸ್ತೀನಂತ ದೊಡ್ಡ ದವಾಖಾನಿಗೆ. ಆ ಡಾಕ್ಟ್ರ್ ಕೊಡ್ರಿ. ಹೊರಗೆ ಹೋಗ್ರಿ ನೀವೆಲ್ಲರೂ ಮೊದ್ಲು. ನಿಮ್ಮ ಮಗನ ಕೈ ಕೊಡ್ತೀನಮ್ಮ, ನಿನ್ನ ಮಕ್ಳು ಕರ್ಕೊಂಡು ಹೋಗಮ್ಮ, ನೀನು ಹೊರ ಕುತ್ಕೋ ಅಲ್ಲಿ. ಇಲ್ಲಿ ಬೇರೆ ಎಲ್ಲರಿಗೂ ತೊಂದರೆ ಮಾಡಕತ್ತೀರಿ ನೀವು. ಕೊಡ್ರಿ ಡಾಕ್ಟ್ರ್. ಒಂದೊಂದು ಚೀಪ್ಕೊಂಡು ಕುಂದ್ರಿ. ಕಮ್ಮಿ ಆಗಲಿಲ್ಲ ಅಂದ್ರೆ ಇಂಜೆಕ್ಷನ್ ಮಾಡ್ತೀನಂತ ಹೋರಿ. ಪಾಪ ನನ್ನ ಹೆಂಡತಿ ಅಲ್ಲಿಂದ ಓಡ್ಕೊಂತ ಬಂದ್ಲ ನನ್ನ ಸಂಬಂಧ, ತಿಂದ್ಬಿಡ್ತಾನೆ ನನ್ನ ಗಂಡ ಅಂತ ಹೇಳಿ. ನಮ್ಮವ್ವ ನೋಡು, ಆದ್ರೂ ಲಕ್ಷ್ಮಿ ಮ್ಯಾಗನ ಎಲ್ಲ ಆಪಾದನೆನೂ ಹೊರಿಸ್ತಾಳ. ಇದ ಮಾಡ್ಯಾಳ ನಮ್ಮವ್ವ. ಇಷ್ಟು ದಿನ ನನ್ನ ಹಸಿ ತಲಿಗೆ ಏನೂ ಗೊತ್ತಾಗ್ಲಿಲ್ಲ. ಹಾಂ, ಅದೇನೋ ಅಂತಾರಲ್ಲ, ಏಟ್ರ ವಿದ್ಯಾ ಬುದ್ಧಿ ಇದ್ದಿದ್ರ ಏನ್ರಕ್ಕಿತ್ತ, ವಿದ್ಯಾನೂ ಇಲ್ಲ ಬುದ್ಧಿನೂ ಇಲ್ಲ, ಏನೋ ಅಂತಾರಲ್ಲ ಹಂಗಾತ್ ನನ್ನ ಬಾಳೆ. ಪ್ರೀತಿ ಮಾಡೋ ಹೆಂಡತಿ ಕಳ್ಕೊಂಡು ಏನು ಮಾಡೋದೈತ್ ನೋಡು. ಅರ್ಧಂಬರ್ಧ ಹೊಟ್ಟಿಗೆ ಹುಣ್ಕೊಂತ ಕುಂತ್ಬಿಟ್ಟಿನಿ. ಬಡತನ ಇದ್ರೂ ಹೊಟ್ಟೆ ತುಂಬ ಹಾಕ್ತಿದ್ಲ ನೀನ್ ಅಡಿಗೆ ಮಾಡಿ. ಹಸು ಹಸು ಬೇರೆ, ಎಲ್ಲಿ ಹೋಗಿ ಏನು ಮಾಡ್ಲ ಅನ್ನಂಗಾಗೈತಿ. ನನ್ನ ಹೆಂಡತಿ ಕಾಲಿಗೆ ಹೋಗ್ಬತ್ತೀನಿ, ನನ್ನ ಹೆಂಡತಿ ಕಾಲಿಗೆ ಹೋಗ್ಬತ್ತೀನಿ.